ನಮ್ಮ ದೇಶದ ಆಗಿನ ಕಾಲದ ಜನರು ನೂರಕ್ಕೆ ಎಪ್ಪತ್ತೆರಡು ಪರ್ಸೆಂಟ್ ರೈತರು ಕೃಷಿಯನ್ನು ಅವಲಂಬಿಸಿದ್ರು. ಆದರೆ ಈಗ ಇಪ್ಪತ್ತು ಪರ್ಸೆಂಟ್ ಕೂಡ ಉಳಿದಿಲ್ಲ. ಇತ್ತೀಚೆಗೆ ರೈತರು ಹೊಲವನ್ನು ಈಗ ಬಡಾವಣೆಗಳನ್ನಾಗಿ ಮಾಡಿಕೊಳ್ತಾ ಇದ್ದಾರೆ ಅಂತ ಜಾಗನೂರಹಟ್ಟಿ ಬಿ ಟಿ ಪ್ರಕಾಶ್ ಅವರು ಬೇಸರವನ್ನು ವ್ಯಕ್ತಪಡಿಸಿದರು. ನಾಯಕನಹಟ್ಟಿ ಪಟ್ಟಣದ ಮೈರಾಡ ಕಚೇರಿಯಲ್ಲಿ ಶನಿವಾರ ರೈತರ ದಿನಾಚರಣೆಗೆ ಸಸಿಗೆ ನೀರುಣಿಸುವ ಮೂಲಕ ಆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶದ ಕೆಲವು ರಾಜಕಾರಣಿಗಳು ಇಂದಿಗೂ ಕೂಡ ಚೌಧರಿ ಚರಣ್ ಸಿಂಗ್ ರವರನ್ನು ಜನಪ್ರಿಯ ಜನನಾಯಕನಾಗಿ ಗುರುತಿಸ್ತಾರೆ. ರೈತ ನಾಯಕ, ರೈತಪರ ಆಡಳಿತಗಾರ, ರೈತಪರ ಹೋರಾಟಗಾರ, ದೇಶದ ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನು ರೈತರ ದಿವಸ್ ಅಂತ ಆಚರಿಸಲಾಗುತ್ತೆ. ಒಬ್ಬ ನಿಷ್ಠಾವಂತ ಕೆಲಸಗಾರ ಮತ್ತು ಸಾಮಾಜಿಕ ನ್ಯಾಯಾಲಯದಲ್ಲಿ ಕೆಟ್ಟ ನಂಬಿಕೆಯುಳ್ಳ ವ್ಯಕ್ತಿಯಾದ ಶ್ರೀ ಚರಣ್ ಸಿಂಗ್ ಅವರಿಗೆ ಲಕ್ಷಾಂತರ ಜನ ರೈತರ ವಿಶ್ವಾಸವೇ ಶಕ್ತಿಯಾಗಿತ್ತು. ಚರಣ್ ಸಿಂಗ್ ಅವರನ್ನು ಅಲ್ಪಾವಧಿಗೆ ಭಾರತ ದೇಶದ ಪ್ರಧಾನಮಂತ್ರಿಯನ್ನ ಮಾಡಲಾಗಿತ್ತು. ಇನ್ನು ರೈತ ನಾಯಕ ಶ್ರೀಯುತ ಚೌಧರಿ ಚರಣ್ ಸಿಂಗ್ ಅವರು ಸಾವಿರದ ಒಂಬೈನೂರ ಎರಡರಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರರಂದು ಮಧ್ಯಮ ವರ್ಗದ ರೈತಾಪಿ ಕುಟುಂಬವೊಂದರಲ್ಲಿ ಜನಿಸಿದರು. ಇವರು ಧೀಮಂತ ನಾಯಕರಾಗಿ ಬೆಳೆದರು. ಈ ಸಂದರ್ಭದಲ್ಲಿ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಅಧ್ಯಕ್ಷರಾದ ಸಿ ಮಂಜುನಾಥ್, ಭಾಗ್ಯಮ್ಮ, ಉಪಾಧ್ಯಕ್ಷರು B G Marunappa, P O Thippeswamy, Rajanna, Shri Thipperudraswamy ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ Jogihatti H B Thippeswamy, S O Thippeswamy, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಮಲ್ಲೂರಹಟ್ಟಿ ಬಸಣ್ಣ, ಜಿ ತಿಪ್ಪೇಸ್ವಾಮಿ, ಸಣ್ಣ ಬೋರಜ್ಜ, ಬಿ ಟಿ ಪ್ರಕಾಶ್, ವೆಂಕಟೇಶ್ ಗೌಡಗೆರೆ ರಾಜು, ಧನಂಜಯ್, ಪತ್ರಕರ್ತ ನಿವೃತ್ತ ಶ್ರೀನಿವಾಸ್ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಮ್ಮ ಹುಟ್ಟುಹಬ್ಬದ ದಿನವನ್ನು ನಾವು ನಾವು ಈ ರೈತರ ದಿನಾಚರಣೆ ಅಂತೇಳಿ ಆಚರಿಸ್ತೀವಿ. ಯಾಕೆ ಆಚರಿಸ್ತೀವಿ ಅಂದ್ರೆ, ಈಗ ಅವರು ನಮ್ಮ ದೇಶದ ಪ್ರಧಾನಿ ಪ್ರಧಾನಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮತ್ತು ಎಂಬತ್ತರಲ್ಲಾಗಿದ್ರು. ಈಗ ಅತಿ ಕಡಿಮೆ ಅಂದ್ರೆ ಒಂದು ವರ್ಷದ ಅವಧಿಯಲ್ಲಿ ಅವರು ನಮ್ಮ ರೈತರಿಗಾಗಿ ಹಲವಾರು ಯೋಜನೆಗಳನ್ನು, ಕೃಷಿ ನೀತಿ ಮತ್ತೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಮತ್ತೆ ರೈತರ ರೈತರ ಇದಕ್ಕೆ ಜಾಸ್ತಿ ಅವರು ಒತ್ತು ಕೊಟ್ಟಿದ್ರಿಂದ ಅವರ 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 ಜನ್ಮದಿನವನ್ನು ನಾವು ರೈತರ ದಿನಾಚರಣೆಯನ್ನ ಏನಾಗಿ ಆಚರಿಸ್ತಿದ್ದೇವೆ.
ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS.
ನಮ್ಮ ದೇಶ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶ ದೇಶದ ಆರ್ಥಿಕತೆಯು ಕೃಷಿಯ ಮೇಲೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕೃಷಿ ಅಂದ್ರೆ ಶೇಕಡ ಅರವತ್ತರಿಂದ ಹೆಚ್ಚು ಪರ್ಸೆಂಟು ನಮ್ಮ ದೇಶ ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಅದಕ್ಕೋಸ್ಕರ ಏನಂದ್ರೆ ನಮ್ಮ ದೇಶದ ಎರಡು ಕಣ್ಣು ಅಂದ್ರೆ ನಮ್ಮ ದೇಶ ಅಭಿವೃದ್ಧಿ ಹೊಂದಕ್ಕೆ ಎರಡು ಕಣ್ಣಿದಾವೆ. ಅವು ಯಾವ್ಯಾವ ಅಂದ್ರೆ ಒಂದು ಸೈನಿಕ, ಇನ್ನೊಂದು ರೈತ. ಅದಕ್ಕೆ ನಮ್ಮ ಮಾಜಿ ಪ್ರಧಾನಿಯಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ದಾರೆ. ಜೈ ಜವಾನ್ ಅಂದ್ರೆ ನಮ್ಮ ದೇಶದ ಎರಡು ಕಣ್ಣು ಯಾವ್ಯಾವ ಅಂದ್ರೆ ಒಂದು ಸೈನಿಕ. ಅವರು ಸೈನಿಕ ನಮಗೆ ರಕ್ಷಣೆ ಮಾಡಿದ್ರೆ ನಾವು ಮುಂದೆ ನಾವು ಜೀವನ ನಡ್ಸಕ್ಕಾಗಲ್ಲ. ಅದೇ ರೀತಿ ಕೂಡ ಈಗ ರೈತ ನಮಗೆ ಅನ್ನ ಅಂದ್ರೆ ಅನ್ನ ಕೊಟ್ರೆ ನಾವು ಮುಂದೆ ಜೀವನ ನಡ್ಸಕ್ಕಾಗತ್ತೆ. ಅದಕ್ಕೆ ಒಂದು ಎರಡು ಕಣ್ಣು ಅಂದ್ರೆ ಒಂದು ಸೈನಿಕ, ಒಂದು ರೈತ. ಅವು ಎರಡು ನಮ್ಮ ದೇಶದ ಕಣ್ಣಿದ್ದಂತೆ. ಅದೇ ರೀತಿ ನಮ್ಮ ರೈತನ ಏನಂತಾರೆ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು ಅಂತೇಳಿ ಕರೀತಾರೆ. ನಾವು ಒಂದು ತುತ್ತು ತಿನ್ಬೇಕಾದ್ರೆ ನಾವು ಮುಂದೆ ರೈತನ ನೆನೆಸ್ಬೇಕಾಗತ್ತೆ. ನಾವು ಒಂದು ತುತ್ತು ತಿನ್ನೋ ಮುಂಚೆ ನಾವು ರೈತ, ಯಾಕಂದ್ರೆ ರೈತ ಅಲ್ಲಿ ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಮಗೆ ಅನ್ನ ಸಿಗತ್ತೆ. ಅದಕ್ಕೋಸ್ಕರ ನಾವು ಒಂದು ತುತ್ತು ತಿನ್ನೋ ಮುಂಚೆ ನಾವು ರೈತನ ನೆನೆಸ್ಕೋಬೇಕಾಗತ್ತೆ.
ಹಾಗೆ ಈ ಈ ಇಷ್ಟು ಶ್ರಮಪಟ್ಟು ರೈತ ದುಡಿದಿದ್ದಕ್ಕೆ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ನಾವು ಪ್ರತಿ ವರ್ಷ ಈ ಡಿಸೆಂಬರ್ ಇಪ್ಪತ್ತ್ ಮೂರರಂದು ನಾವು ರೈತರ ದಿನಾಚರಣೆ ಮತ್ತೆ ಅಥವಾ ರೈ ಕಿಸಾನ್ ದಿವಸ್ ಅಂತೇಳಿ ನಾವು ಆಚರಣೆ ಮಾಡ್ತಿದ್ದೀವಿ. ಮತ್ತೆ ಇನ್ನು ನಮ್ಮ ಈ ಕೃಷಿ ಯೋಜನೆಯ ಬಗ್ಗೆ ಅಂದ್ರೆ ನಮ್ಮ ಇಲಾಖೆಯ ಸೌಲಭ್ಯ ಬಗ್ಗೆ ಈಗ ಇರೋ ಯೋಜನೆ ಬಗ್ಗೆ ಹೇಳ್ಬೇಕಂದ್ರೆ ಈಗ ನಮ್ಮ ಪಿ ಎಂ ಕಿಸಾನ್ ಯೋಜನೆ ಅಂತೇಳಿ ಈಗ ಜಾರಿ ಇದೆ. ಅದರಲ್ಲಿ ಈಗ ವರ್ಷದಲ್ಲಿ ಈಗ ಮೂರು ಕಂತು ಬರ್ತಿದ್ದಾವೆ ಈಗ ಈಗ ಸೆಂಟ್ರಲ್ದು. ಅದರಲ್ಲಿ ಯಾರ್ಯಾರು ಈಗ ಜನ ಮಾಡಿಸಿಲ್ವೋ ಅದನ್ನ ಮತ್ತೆ ಮಾಡಿಸ್ಕೋಬೇಕಂತ ನಾನು ಅಂದ್ರೆ ಯಾರ್ಯಾರು ಮಾಡಿಸಿಲ್ವೋ ಅವ್ರು ಮಾಡಿಸ್ಕೋಬೇಕು. ಮತ್ತೆ ನಮ್ಮ ಕೃಷಿ ಇಲಾಖೆಯಿಂದ ಈಗ ಸೂಕ್ಷ್ಮ ನೀರಾವರಿ ಅಂದ್ರೆ ಸ್ಪ್ರಿಂಕ್ಲರ್ ಸೆಟ್ ಅನ್ನ ಸೂಕ್ಷ್ಮ ನೀರಾವರಿ ಯೋಜನೆ ಅಡಿಯಲ್ಲಿ ನಾವು ಸ್ಪ್ರಿಂಕ್ಲರ್ಸ್ ಅನ್ನು ವಿತರಣೆ ಮಾಡ್ತಿದ್ದೀವಿ. ಅದರಲ್ಲಿ ಎರಡು ಇಂಚಿಗೆ ನಾಲ್ಕು ಸಾವಿರದ ಎರಡೂವರೆ ಇಂಚಿಗೆ ನಾಲ್ಕು ಸಾವಿರದ ಆರುನೂರ ಅರವತ್ತೇಳು ಮತ್ತೆ ಎರಡು ಇಂಚಿಗೆ ನಾಲ್ಕು ಸಾವಿರದ ನೂರ ಮೂವತ್ತೊಂದು ರೂಪಾಯಿ ನೀವು ರೈತರ ವಂತಿಗೆಯನ್ನು ಕಟ್ಟಿ ನೀವು ಸ್ಪ್ರಿಂಕ್ಲರ್ ಸೆಟ್ನ ಪಡಬಹುದಾಗಿದೆ. ಮತ್ತೆ ಇನ್ನೊಂದೇನಂದ್ರೆ ಮುಖ್ಯವಾಗಿ ಈಗ ಕೃಷಿ ಭಾಗ್ಯ ಯೋಜನೆ ಕೂಡ ಈಗ ಜಾರಿಯನ್ನ ತರ್ತಿದ್ದಾರೆ. ನಾವು ಈಗ ಅದನ್ನ ನಾವು ಯಾವಾಗ ಅಪ್ಲಿಕೇಶನ್ ತಗೋತೀವಿ ಅಂತ ಅನೌನ್ಸ್ ಮಾಡ್ತೀವಿ. ಅದು ಕೂಡ ಈಗ ಕೃಷಿ ಭಾಗ್ಯ ಯೋಜನೆ ಕೂಡ ಅದೇ ನಿಮಗೆಲ್ಲ ಗೊತ್ತಿರ್ಬೋದು, ಮುಂಚೆ ಈ ಯೋಜನೆ ಆಲ್ರೆಡಿ ಜಾರಿಗೆ ಬಂದಿತ್ತು, ಮತ್ತೆ ಅದನ್ನ ಮರುಜಾರಿ ಮಾಡ್ತಿದ್ದಾರೆ. ಅದರದ್ದು ಏನಂತೇಳಿ ನಾವು ತಿಳಿಸ್ಕೊಡ್ತೀವಿ, ಅದರದ್ದು ಕೂಡ ನೀವು ಸದುಪಯೋಗವನ್ನು ಪಡ್ಕೋಬಹುದು. ಮತ್ತೆ ಇನ್ನೊಂದೇನಂದ್ರೆ ಈ ಫ್ರೂಟ್ಸ್ ನೋಂದಣಿ, ಫ್ರೂಟ್ಸ್ ನೋಂದಣಿ ಅಂದ್ರೆ ನೀವು ಈಗ ಯಾವುದೇ ಈಗ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಫ್ ಐ ಡಿ ನಂಬರ್ ಪ್ರತಿ ಇಲಾಖೆಗೂ ಉಪಯೋಗ ಆಗಿದೆ. ಈಗ ಬ್ಯಾಂಕಲ್ಲಿ ನೀವು ಸಾಲ ಪಡಿಬೇಕಾದ್ರೂ ಕೂಡ ಎಫ್ ಐ ಡಿ ನಂಬರ್ ಬೇಕಾಗುತ್ತೆ. ಮತ್ತೆ ಪ್ರತಿಯೊಂದು ಯಾವ ಇಲಾಖೆಗೆ ಹೋದ್ರೂ ಕೂಡ ಈಗ ಎಫ್ ಐ ಡಿ ನಂಬರ್ ಅತ್ಯ ಮುಖ್ಯವಾಗಿದೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಎಲ್ಲ ರೈತ ಬಾಂಧವರು ಏನ್ ಮಾಡ್ಬೇಕಂದ್ರೆ ಈ ಬೆಳೆ ವಿಮೆ ಮತ್ತೆ ಬೆಳೆ ಪರಿಹಾರ ಮತ್ತೆ ಇತರೆ ಸೌಲಭ್ಯಗಳನ್ನು ಪಡೆಯಲು ನೀವು ಎಫ್ ಐ ಡಿ ನಂಬರ್ ಅನ್ನು ಕಡ್ಡಾಯವಾಗಿ ಮಾಡಿಸ್ಕೋಬೇಕಾಗತ್ತೆ. ಅದಕ್ಕೆ ಯಾರ್ಯಾರು ರೈತರು ಇನ್ನು ಎಫ್ ಐ ಡಿ ಮಾಡಿಸಿಲ್ಲೋ ಅವರೆಲ್ಲ ಮಾಡಿಸ್ಕೋಬೇಕಾಗತ್ತೆ. ಅದೇ ರೀತಿ ಇಷ್ಟು ಹೇಳಿ ನಮ್ಮ ಈ ಯೋಜನೆ ಬಗ್ಗೆ ನಾ ಇಷ್ಟು ಹೇಳಿ ನಂದೆರಡು ಮಾತನ್ನು ಮುಗಿಸ್ತೇನೆ.